ಕಾರು, ಜೀಪು, ಬಸ್ಸು ಇವೆಲ್ಲ ಕನ್ನಡದ ಭಾಷೆಗಳೇ ಆಗೋಗಿದ್ದಾವೆ. ಹಾಗಾಗಿ ಬೇರೆ ಭಾಷೆಯ ಪದಗಳನ್ನು ಕನ್ನಡಕ್ಕೆ ಬಳಸುವಂಥದ್ರಲ್ಲಿ ಅದು ಕನ್ನಡದು ಅಂತ ಅಂಗೀಕಾರ ಮಾಡಿ ಅದನ್ನು ಘೋಷಣೆ ಮಾಡುವಂಥದ್ರಲ್ಲಿ ಮಡಿವಂತಿಕೆ ಇರಬಾರ್ದು. ನಮ್ಮ ಕನ್ನಡ ಬೆಳಿಬೇಕು. ಆ ಕೆಲಸವನ್ನು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೆಸ್ ಏನು ಮಾಡ್ತಾ ಇದೆಯೋ ಅದನ್ನು ತಾವು ದಯವಿಟ್ಟು ಮಾಡಬೇಕು ಅನ್ನೋದು ನನ್ನ ಮೊದಲನೇ ವಿನಂತಿ. ಅದಕ್ಕೆ ಸರ್ಕಾರ ಸಮ್ಮತಿ ಕೊಟ್ಟೇ ಕೊಡ್ತದೆ. ಎಲ್ರಿಗೂ ನಮಸ್ಕಾರ. ಎರಡೇ ಎರಡು ವಿಷಯಗಳನ್ನ ಮಾತ್ರ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ನೊಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟ ಹಾಗೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂತೇಳಂದರೆ, ಪುರುಷೋತ್ತಮ ಬಿಳಿಮಲೆ ತಾವು ಎಲ್ಲ ಸಾಹಿತ್ಯವನ್ನು ಅಭ್ಯಾಸ ಮಾಡಿದ್ದೀರಿ, ವಿಚಾರ ತಿಳ್ಕೊಂಡಿದ್ದೀರಿ. ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೆಸ್ನಲ್ಲಿ ಒಂದು ಪದ್ಧತಿ ಇದೆ. ಪ್ರತಿ ವರ್ಷ ಕೂಡ ಅವರು ಪ್ರಪಂಚದ ಬೇರೆ ಬೇರೆ ಭಾಷೆಗಳಲ್ಲಿರುವಂಥ ಪದಗಳನ್ನು ಆಯ್ಕೆ ಮಾಡಿಕೊಂಡು ಅದು ಇಂಗ್ಲೀಷ್ ಪದವಾಗಿ ಅದನ್ನು ಉಪಯೋಗಿಸ್ತಕ್ಕಂಥ ಒಂದು ಪರಿಪಾಠವನ್ನು ಅವರು ಉದ್ದಕ್ಕೂ ಕೂಡ ಮಾಡ್ಕೊಂಡಿದ್ದಾರೆ. ಪ್ರತಿ ವರ್ಷ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೆಸ್ನ ಒಂದು ವೊಕ್ಯಾಬ್ಯುಲರಿ ಜಾಸ್ತಿ ಆಗುವಂಥ ರೀತಿಯಲ್ಲಿ ಮಾಡ್ತಾರೆ. ಅದೇ ರೀತಿ ಅನೇಕ ಬೇರೆ ಭಾಷೆಯ ಪದಗಳು ಕೂಡ ಇವತ್ತು ಕನ್ನಡದಲ್ಲಿ ಬಳಕೆನಲ್ಲಿದ್ದಾವೆ. ಈ ಪರ್ಷಿಯನ್ ಭಾಷೆಯದೇ ಪದಗಳು ಅನೇಕ, ಈ ಭೂಮಿಗೆ ಸಂಬಂಧಪಟ್ಟಾಗ ಅನೇಕ ಭಾಷೆಗಳು ನಮ್ಮ ಹತ್ರ ಇದ್ದಾವೆ. ಈ ಪೋಡು ಮಾಡೋದು, ಹದ್ದುಬಸ್ತು ಮಾಡೋದು, ಮೋಜಣಿ ಮಾಡೋದು ಇವೆಲ್ಲವೂ ಕೂಡ ಪರ್ಷಿಯನ್ ಭಾಷೆಗಳೇ. ಟಿಪ್ಪು ಸುಲ್ತಾನ್ನ ಕಾಲದಲ್ಲಿ ಭೂಮಿಗೆ ಸಂಬಂಧಪಟ್ಟ ಹಾಗೆ ಬಳಸ್ತಾ ಇದ್ದ ಭಾಷೆಗಳು ಇವತ್ತು ಕನ್ನಡದ ಭಾಷೆಗಳೇ ಆಗಿದ್ದಾವೆ. ಹಾಗಾಗಿ ಈಗ ಕಾರು, ಜೀಪು, ಬಸ್ಸು ಇವೆಲ್ಲ ಕನ್ನಡದ ಭಾಷೆಗಳೇ ಆಗಿ ಹೋಗಿದ್ದಾವೆ. ಹಾಗಾಗಿ ಬೇರೆ ಭಾಷೆಯ ಪದಗಳನ್ನು ಕನ್ನಡಕ್ಕೆ ಬಳಸುವಂಥದ್ರಲ್ಲಿ ಅದು ಕನ್ನಡದು ಅಂತ ಅಂಗೀಕಾರ ಮಾಡಿ ಅದನ್ನು ಘೋಷಣೆ ಮಾಡುವಂಥದ್ರಲ್ಲಿ ಮಡಿವಂತಿಕೆ ಇರಬಾರ್ದು. ನಮ್ಮ ಕನ್ನಡ ಬೆಳಿಬೇಕು. ಆ ಕೆಲಸವನ್ನು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೆಸ್ ಏನು ಮಾಡ್ತಾ ಇದೆಯೋ ಅದನ್ನು ತಾವು ದಯವಿಟ್ಟು ಮಾಡಬೇಕು ಅನ್ನೋದು ನನ್ನ ಮೊದಲನೇ ವಿನಂತಿ. ಅದಕ್ಕೆ ಸರ್ಕಾರ ಸಮ್ಮತಿ ಕೊಟ್ಟೇ ಕೊಡ್ತದೆ. ಇನ್ನೊಂದು ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಅಂತೇಳಂದರೆ, ಕನ್ನಡದಲ್ಲಿ ಅತ್ಯಂತ ಶ್ರೀಮಂತವಾದಂಥ ಸಾಹಿತ್ಯ ಇದೆ. ಬೇರೆ ಬೇರೆ ಪ್ರಾಕಾರಗಳಲ್ಲಿ, ಕಾವ್ಯದಲ್ಲಿ, ಕಾದಂಬರಿಗಳಲ್ಲಿ, ಕಥೆಗಳಲ್ಲಿ ಅದನ್ನು ರಚನೆ ಮಾಡಿದಂಥ ಅನೇಕ ಜನರಿದ್ದಾರೆ. ಅದು ಕನ್ನಡದ ಸೀಮೆಯನ್ನು ಬಿಟ್ಟು ಹೊರಗೆ ಹೋಗ್ತಕ್ಕಂಥದ್ದಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ. ಎಲ್ಲರೂ ಕೂಡ ಅವರೇ ಟ್ರಾನ್ಸ್ಲೇಷನ್ ಮಾಡಿಸಿ ಮತ್ತೊಂದು ಮಾಡಿ ತರ್ಜುಮೆ ಮಾಡಿಸಿ ಮಾಡಿಸೋಷ್ಟು ಶಕ್ತಿ ಇರೋದಿಲ್ಲ. ಅಕಸ್ಮಾತ್ ಕನ್ನಡದಲ್ಲಿ ಬಂದಂಥ ಮಹಾಕಾವ್ಯಗಳು, ದೊಡ್ಡ ದೊಡ್ಡ ಕವಿಗಳು ಬರೆದಂಥ ಕಾವ್ಯಗಳು, ಕಾದಂಬರಿಗಳೇನಾದರೂ ಸರಿಯಾದ ಸಮಯದಲ್ಲಿ ಇಂಗ್ಲೀಷಿಗೆ, ಬೇರೆ ಬೇರೆ ಭಾಷೆಗೆ ಅದು ಭಾಷಾಂತರಗೊಂಡಿದ್ದರೆ ಕನ್ನಡಕ್ಕೆ ಒಂದಕ್ಕಿಂತ ಹೆಚ್ಚು ನೊಬೆಲ್ ಬಹುಮಾನಗಳು ಯಾವತ್ತೂ ಬರಬೇಕಾಗಿತ್ತು. ಆದರೆ ಅದು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಭಾಷಾಂತರದ ಕೊರತೆ ಇದೆ. ಈಗಲೂ ಕೂಡ ಕುವೆಂಪು ಭಾಷಾ ಭಾರತಿಯ ಮುಖಾಂತರ ಭಾಷಾಂತರದ ಕೆಲಸಗಳು ನಡೀತಾ ಇದ್ದಾವೆ. ಅದಕ್ಕೆ ಇನ್ನೊಂದಷ್ಟು ಹೆಚ್ಚು ಪ್ರೋತ್ಸಾಹ ಸಿಗಬೇಕಾಗಿರೋದಂಥ ಅವಶ್ಯಕತೆ ಇದೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಕನ್ನಡ ಭಾಷಾ ಭಾರತಿಯನ್ನು, ಕುವೆಂಪು ಭಾಷಾ ಭಾರತಿಯನ್ನು ಇನ್ನೊಂದಷ್ಟು ಬಲಪಡಿಸೋದ್ರ ಜೊತೆಗೆ ಸಾಂಸ್ಕೃತಿಕ ಲೋಕದೊಟ್ಟಿಗೆ ಮುಖ್ಯಮಂತ್ರಿಗಳಿಗೆ ಅತ್ಯಂತ ನಿಕಟವಾದಂಥ ಸಂಬಂಧ ಇದೆ.
ಎಲ್ಲ ಸಮಾಜದ ಎಲ್ಲ ವರ್ಗದವರಿಗೆ ಕೊಡಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು, ಸಹಾಯಗಳನ್ನ ನೀವು ಮಾಡಿ ಹೆಸರು ಮಾಡಿದ್ದೀರಿ. ಈಗ ಸಾಂಸ್ಕೃತಿಕ ಲೋಕಕ್ಕೆ ವಿಶೇಷವಾಗಿರ್ತಕ್ಕಂಥ ಕೊಡುಗೆಗಳನ್ನು ನಿರೀಕ್ಷೆ ಮಾಡಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ಕನ್ನಡ ಸಾಂಸ್ಕೃತಿಕ ಲೋಕವನ್ನು ಇನ್ನಷ್ಟು ಶ್ರೀಮಂತಗೊಳಿಸುವ ಮತ್ತು ಆಗಲೇಬೇಕಾದಂಥ ಕೆಲಸಗಳನ್ನು ಮಾಡುವ, ಅದಕ್ಕೆ ಅಗತ್ಯವಾಗಿರ್ತಕ್ಕಂಥ ಅನುದಾನಗಳನ್ನು ಕೊಡುವಂಥ ಕೆಲಸ ಮಾಡಿ ಕನ್ನಡದ ಒಳ್ಳೊಳ್ಳೆ ಕೃತಿಗಳು ಯಾವುದಿದ್ದಾವೆ ಅದು ಯಾರೇ ಬರೆದಿರಲದ ಅವೆಲ್ಲವನ್ನು ಕೂಡ ಮೊದಲನೇದಾಗಿ ಇಂಗ್ಲೀಷಿಗೆ ಮತ್ತು ಇತರ ಭಾಷೆಗಳಿಗೆ ಭಾಷಾಂತರಗೊಳಿಸಲಿಕ್ಕೆ ತಾವು ವಿಶೇಷವಾಗಿರ್ತಕ್ಕಂಥ ಒಂದು ಅಭಿಯಾನದ ರೂಪದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಕೆಲಸವನ್ನು ತಾವು ಮಾಡಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ. ತಮ್ಮ ಬಿಡುವಿಲ್ಲದ ಸಮಯದ ಮಧ್ಯೆಯೂ ಕೂಡ ಸ್ವಲ್ಪ ತಡವಾಗಿ ಆದರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದೇ ಬರ್ತೀನಿ ಅಂತ ತಾವು ಸಂದೇಶ ಕಳಿಸಿ ಅದಕ್ಕೆ ಬಂದಿದ್ದೀರಿ. ಅದಕ್ಕೋಸ್ಕರ ಕನ್ನಡ ಚಿತ್ರಕಲಾ ಪರಿಷತ್ನ ಪರವಾಗಿ ಮತ್ತು Hampana ಅವರ ಪರವಾಗಿ, ಅವರ ಕುಟುಂಬದ ಪರವಾಗಿ ನಾನು ನಿಮ್ಗೆ ಆಭಾರಿಯಾಗಿದ್ದೇನೆ. ನಮಸ್ಕಾರ.